ಹಾಯ್ ಗೈಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಎಲ್ಲರಿಗೂ welcome. ಈಗ ನಾನು ಮೊನ್ನೆ ಭಾರತ್ ಹುಣ್ಣಿಮೆ ದಿವಸ ಮಾಡಿದಂಥ ವ್ಲಾಗನ್ನು ಈಗ ಬಿಡಾಕತ್ತೀನಿ. ನನಗೆ ಯಾಕೆ ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ. ಇಲ್ಲಿ ನಮ್ಮ ಮನೆಯವ್ರು ನಮ್ಮ ಪ್ರಯಾಗರಾಜಕ್ಕೆ ಹೋಗೋಕ್ಕಾಗಂಗಿಲ್ಲ ಅಂಥೇಳಿ ಇಲ್ಲೊಬ್ಬರು ನಮ್ಮ ಫ್ರೆಂಡ್ ಹೋಗಿದ್ರು, ಅವ್ರ ಮನೆಯವರು. ಅವ್ರ ಕಡೆಯಿಂದ ನಾಳೆ ಹುಣ್ಣಿಮೆ ಅದ, ಇವತ್ತು ನಂತರ ಸಂಜೆ ಮಾಡಿ ಇಸ್ಕೊಂಡು ಬಂದೆ. ನಮ್ಮ ಮನೆಯವ್ರು ಹೋಗಿ ಇಸ್ಕೊಂಬಂದರು. ಅವ್ರು ನೀರನ್ನು ತಂದು ಮರುದಿವ್ಸ ಹುಣ್ಣಿಮೆ ದಿವಸ ಸ್ನಾನ ಮಾಡಿ ಪೂಜಾ ರೂಮ್ದಾಗ ಇಟ್ಟು ಮರುದಿವ್ಸ ಎಲ್ಲರೂ ಸ್ನಾನ ಮಾಡಿದೀವಿ. ಆಮೇಲೆ ಇಡಾತಾರ ನೋಡಿ ನಮ್ಮ ಮನೆಯವ್ರು. ರಾತ್ರಿ ತಂದು ಅದನ್ನು ಪೂಜಾ ರೂಮ್ದಾಗ ಇಟ್ಟಿವಿ. ಇಟ್ಟು ಬೆಳಗ್ಗೆ ಹುಣ್ಣಿಮೆ ದಿವಸ ಮನ್ಯಾಗ ಎಲ್ಲರೂ, ಯಾಕಂದ್ರೆ ಅಲ್ಲಿ ಹೋಗ್ಬೇಕಂದ್ರೆ ಭಾಳ ರಶ್ ಅದಲ್ರಿ, ಹೋಗ್ಬೇಕಂತ ಐಡಿಯಾ ಇತ್ತು ನಮಗೂ, ಬಟ್ ಹೋಗ್ಬೇಕಂದ್ರೆ ಭಾಳ ರಶ್ ಇತ್ತಲ್ಲ, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಆಮೇಲೆ ಮರುದಿವ್ಸ ಮುಂಜಾನೆ ಎದ್ದು ಆರಾಮ ಇದ್ದಿದ್ದಿಲ್ಲ ರೀ, ಸ್ವಲ್ಪ ಲೇಟೇ ಆಯಿತು. ಎದ್ದು ಪಟ ಪಟ ರಂಗೋಲಿ ಹಾಕಿ ಎಲ್ಲ ಮಾಡಿ, ನಾ ಹುಡುಗರು ಸ್ಕೂಲಿಗೆ ಅವ್ರು ಡ್ಯೂಟಿಗೆ ಹೋಗ್ತಾರಂಥೇಳಿ ನಾ ಅಡುಗೆ ಮಾಡ್ಬೇಕಂತ ಅಡುಗೆ ನಿಂತೆ. ನಮ್ಮ ಮನೆಯವರೆಲ್ಲ ಪೂಜೆ ಎಲ್ಲ ರೆಡಿ ಮಾಡಿ ದೇವ್ರಿಗೆ ತಿಕ್ಕಿಟ್ಟು ಹೋಗಿದ್ದರು ರೀ. ಆಮೇಲೆ ನಾ ಪೂಜೆ ಮಾಡಿದೆ.
ಲೈಟ್ ಹಚ್ಚೋದಕ್ಕೆ ಕಪ್ ಬರಾಕತ್ತದ ಅಂತ ಹೇಳ್ತೀನಿ.
ಇಲ್ಲಿ ನಮ್ಮ ಹುಡುಗರೆಲ್ಲ ರೆಡಿ ಹಾಕತ್ತ ಸ್ಕೂಲಿಗೆ. ನೋಡಿ ಅವ್ರಿಗೆ ಸ್ವಲ್ಪ ಅವ್ರದ್ದು ಏನೇನು ಟೆಸ್ಟ್ ತೊಗೊಂಡು ಪೇಪರ್ಗಳನ್ನ ನೋಡಿ ಸಿಗ್ನೇಚರ್ ಮಾಡ್ಬೇಕು ರೀ. ನನಗೂ ಟೈಮ್ ಇದ್ದಿಲ್ಲ ಸಂಜೆ ಮಾಡಿ, ಬೆಳಗ್ಗೆ ನೋಡಿ ಅದು ಸಿಗ್ನೇಚರ್ ಮಾಡಿದೆ. ಸಿಗ್ನೇಚರ್ ಮಾಡಿ ಅವ್ರಿಗೆ ಈಗ ರೆಡಿ ಮಾಡಕತ್ತಾರ. ಹಾಗೆ ಈ ಪೂಜಾ ನೀರು ತುಂಬ್ಕೊಳಕತ್ತೀವಿ. ಪೂಜಾ ನೀರು ತುಂಬ್ಕೊಂಡು ಈ ಕಡೆ ಹಾಗೆ ಕುಕ್ಕರ್ ಹಚ್ಚಿನಿ, ಸ್ನಾನ ಮಾಡಿ ಬ್ಯಾಳಿ ಕುಕ್ಕರ್ ಹಚ್ಚಿ ಮತ್ತು ಏನೇನು ಬೇಕು ಸ್ವಲ್ಪ ನಾಷ್ಟ ಗಿಷ್ಟಕ್ಕೆ ಹಾಗೆ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ಅಷ್ಟರಲ್ಲಿ ಹುಡುಗರಿಗೆಲ್ಲ ರೆಡಿ ಆಯಿತು. ಆಗಿಲ್ಲಿ ಹೊಂಟಾರ ನೋಡಿರಿ ಹುಡುಗರು. ನೋಡಿ ಹ್ಯಾಂಗೆ ಕಿರಿಕಿರಿ ಮಾಡ್ತಾರೆ. ಹೋಗೋ ತನಕ ಚಂದ ಇಲ್ರಿ, ಹೋದ್ಮ್ಯಾಗ ಫುಲ್ ಫ್ರೀ ಆಗ್ಬಿಡ್ತೀನಿ ನಾ. ಹೋಗೋ ತನಕ 8 ಗಂಟೆ ತನಕ ನೋಡೋರೆಲ್ಲ ಮೂರು ಜನ ಒಮ್ಮೆ ಹೋಗ್ಬಿಡ್ತಾರೆ. ಪಪ್ಪಾರ ಜೋಡಿ ಕರ್ಕೊಂಡು ಬರೋದು, ನಾ ಅಷ್ಟು ಕೂಡ ನಾ ಕರ್ಕೊಂಡು ಬರ್ತೀನಿ ರೀ 4 ಗಂಟೆಗೆ. ಹೋಗಾಗ ಆಕಿದ ನಮ್ಮ ಅಮ್ಮಂದು ಸ್ವಲ್ಪ ಲೇಟ್ ಅದ, ಆದ್ರೆ ನಾ 2 ಸರಿ ಎಲ್ಲಿ ಹೋಗ್ಲಿ ಬಿಡು ಅಂಥೇಳಿ ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ. ಆಕೆ ಸ್ವಲ್ಪ ಹೋಗಿ ಕೂಡ್ತಾಳೆ. ಹೋಗಿಂದ ಅವ್ರು ಪೂಜೆ ಬರೀ ತಿಕ್ಕಿಟ್ಟು ಹೋಗಿದ್ದಾರೆ ದೇವ್ರಿಗೆ. ನಾ ಎಲ್ಲ ಒಟ್ಟು ಪೂಜೆ ಮಾಡಿ ಒಂದು ಸ್ವಲ್ಪ ನಾ ದೇವಿ ಪಾರಾಯಣ ಅದು ಇದು ಮಾಡ್ತೀನಿ ರೀ. ಸಿದ್ಧಾರೂಢ ಕಥಾಮೃತ ಅದು ಓದ್ತೀನಿ. ಅವೆಲ್ಲ ಓದಿ ಮಾಡಿ ಸಾವ್ಕಾಶ ಸ್ವಲ್ಪ ಲೇಟೇ ಆಗ್ತದೆ ನಂದು. ಅದಕ್ಕೆ ಎಲ್ಲ ನೋಡಿರಿ ಸಿದ್ಧಾರೂಢ ಪೂಜೆ ಮಾಡೀನಿ. ಆಮೇಲೆ ಹುಣ್ಣಿಮೆ ಸತ್ಯನಾರಾಯಣ ಪೂಜೆ ಮಾಡ್ತೀನಿ. ಪ್ರತಿ ಹುಣ್ಣಿಮೆಗೆ ಒಂದು ಸರಿ ಸತ್ಯನಾರಾಯಣ ಪೂಜೆ ಮಾಡಿ ಅದನ್ನು ಓದಿದೆ. ಅದನ್ನು ಓದಿ ಆಮೇಲೆ ಈ ಕಡೆ ನೋಡಿರಿ ಇಲ್ಲಿ ಇದು ಸತ್ಯನಾರಾಯಣ ಪ್ರಸಾದ ಮಾಡೀನಿ. ಫಸ್ಟ್ ಬೆಳಿಗ್ಗೆ ಮುಂಜಾನೆ ಸತ್ಯನಾರಾಯಣ ಪೂಜೆ ಅಂತ ಪ್ರಸಾದ ಅನ್ನ ಮಾಡೀನಿ. ಆಮೇಲೆ ಸ್ವಲ್ಪ ಲೇಟಾಗಿ ಬ್ಯಾಳೆ ಹಾಕಿ ಮತ್ತು ಅದು ಭಾರತ್ ಹುಣ್ಣಿಮೆ ಅಲ್ರಿ, ಬಡವ್ರು ಭಾರತ್ ಹುಣ್ಣಿಮೆ ಕಂಪಲ್ಸರಿ ಹಾಕಬೇಕತ್ತ. ಅದಕ್ಕೆ ಪ್ರತಿ ಹುಣ್ಣಿಮೆಗೇನು ಹಾಕೋದಿಲ್ಲ ರೀ ನಾವು. ಇದು ದೊಡ್ಡ ಹುಣ್ಣಿಮೆ ಅಂತ ಹೇಳಿ ಅದಕ್ಕೆ ಇಟ್ಟು ಹಾಕಿವಿ. ಅದು ದೇವಿ ಮೂರ್ತಿ ಅದ, ದೇವಿ ಪೂಜಾ ಇಲ್ಲಿ ಸಿದ್ಧಾರೂಢರು, ಸತ್ಯನಾರಾಯಣ, ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ, ಶ್ರೀಶೈಲ ಮಲ್ಲಿಕಾರ್ಜುನ, ಗಣೇಶ ಮೂರ್ತಿಗಳದಾರ್ರಿ ಇಲ್ಲಿ. ಇದನ್ನೆಲ್ಲ ಮಾಡಿ ಪೂಜೆ ಮಾಡಿ ಕಂಪ್ಲೀಟ್ ಆಗ್ಬೇಕಾದ್ರೆ 12 ಗಂಟೆ ಆಯ್ತು ರೀ. ಅದಾದಮೇಲೆ ಈ ಕಡೆ ಹಾಗೆ ಬ್ಯಾಳಿಗಿಟ್ಟೆ, ಬ್ಯಾಳಿ ಕುದಿಯಾಕತ್ಬಿಟ್ಟೈತಿ. ಬ್ಯಾಳಿ ಹಾಗೆ ಕುದಿಯಾಕಿಟ್ಟು ಮತ್ತು ಹಾಗೆ ಸ್ವಲ್ಪ ಹಿಟ್ಟು ನಾದಿಟ್ಕೊಳ್ಳೋದು, ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋದು ಎಲ್ಲ ಮಾಡಾಕತ್ತಿದ್ದೆ. ಮಾಡಿ ಒಬ್ಬಾಕೆ ಅಕ್ಕಿನಲ್ರಿ ಎಲ್ಲ ಮಾಡ್ಬೇಕು. ಇಲ್ಲಿ ಅನ್ನ ಮಾಡಿಟ್ಟೀನಿ, ಅಲ್ಲಿ ಬ್ಯಾಳಿ ಕುದಿಯಾಕತ್ತೈತಿ. ಆಮೇಲೆ ಹಿಟ್ಟು ನಾದಿಟ್ಟಿದ್ದೆ. ಹಿಟ್ಟು ನಾದಿಟ್ಟು ಸಾರಿಗೆ ರೆಡಿ ಮಾಡ್ಕೊಳಕ್ಕೆ ಕೊಬ್ಬರಿ ಹುರ್ಕೊಳಕತ್ತೀನಿ ರೀ. ಅವಾಗೆಲ್ಲ ಒಲೆ ಮ್ಯಾಗ ಸುಡ್ತಿದ್ರು, ಒಲೆ ಮ್ಯಾಗ ಸುಡ್ತಿದ್ರು, ಅದು ಟೇಸ್ಟ್ ಆಕಿತ್ತು ಒಂಥರ. ಆದ್ರೆ ಈಗ ಗ್ಯಾಸ್ ಮ್ಯಾಗ ಸುಡಬಾರ್ದಲ್ರಿ, ಅದಕ್ಕಂಥೇಳಿ ನೋಡಿರಿ ಇಲ್ಲೆಲ್ಲ ಹುರ್ಕೊಂಡೀನಿ ಕೈಯಿಂದನೇ, ಗ್ಯಾಸ್ ಮ್ಯಾಗ ಹುರ್ಕೊಂಡೀನಿ. ಸುಟ್ರೆ ಟೇಸ್ಟ್ ಕರೆ ಗ್ಯಾಸ್ ಮ್ಯಾಗ ಸುಡಬಾರ್ದಲ್ರಿ, ಅದಕ್ಕೆ ಹವೇಜ. ಇಲ್ಲಿ ಹುಂಚಿ ಹಣ್ಣು, ಇದು ಕಟ್ಟಿನ ಸಾರು ರೀ. ಹೋಳ್ಗೆ ಕಟ್ಟಿನ ಸಾರು ಮಸ್ತ್ ಟೇಸ್ಟ್. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ಹೋಳ್ಗೆ ಮಾಡಾಕತ್ತೀನಿ ರೀ. ಹೋಳ್ಗೆ ಮಾಡ್ಕೊಂಡು 1:30 ಆಯ್ತು ರೀ. ಅದೆಲ್ಲ ಮಾಡಿ ಟಪ್ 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 ಹೋಳ್ಗೆ ಅದು ಒಂದು 5-6 ಮಾಡಿದ್ದೆ. ಮನ್ಯಾಗ ಎಷ್ಟು ಹೋಳ್ಗೆ ಮಾಡೀನಿ ರೀ. ನೈವೇದ್ಯಕ್ಕೆ ಒಂದು 4, ಹಿರಿಯರಿಗೆ ಅಂತೇಳಿ ಒಂದು ನೈವೇದ್ಯ, ಒಂದು ದೇವ್ರಿಗೆ 2 ನೈವೇದ್ಯ ಮಾಡ್ತೀನಿ ಮನ್ಯಾಗ. ಒಂದು ಹೊರಗಡೆ ಒಂದು ಲಕ್ಷ್ಮೀ ದೇವಸ್ಥಾನ ನಮ್ಮ ಮನೆ ಹತ್ತಿರ, ಅಲ್ಲಿಟ್ಟು ಒಯ್ತೀನಿ ನೋಡಿ. ಒಂದು 5-6 ಅಷ್ಟೇ ಮಾಡೀನಿ ರೀ. ಮತ್ತು ಸಂಜೆಗೆ ನಮ್ಮ ಮನೆಯವರು ಹುಡುಗರು ಎಲ್ಲ ಬರೋಣ, ಮತ್ತು ಬಿಸಿ ಬಿಸಿ ಮಾಡಿಕೊಟ್ರಾಯ್ತು ಅಂಥೇಳಿ ಒಂದಷ್ಟು 6 ಹೋಳ್ಗೆ ಮಾಡಿದ್ದೆ. 6 ಹೋಳ್ಗೆ ಮಾಡಿ ನನಗೂ ಆರಾಮಿದ್ದಿದ್ದಿಲ್ಲ, ನನಗೂ ಉಣಂಗಿಲ್ಲತ್ತೆ ಅಷ್ಟೇ ಮಾಡೀನಿ ರೀ. ನೋಡಿರಿ ಇಲ್ಲಿ ಒಂದು ಹಿರಿಯರಿಗೊಂದು 2 ನೈವೇದ್ಯ ಮಾಡೀನಿ. ಮಾಡಿ ಪಟ ಪಟ ಗುಡಿಗೆ ಹೊಂಟೀನಿ. ಇಲ್ಲೇ ಮನೆ ಹತ್ರದ ನೋಡಿದ್ದೆ ಲಕ್ಷ್ಮೀ ದೇವಸ್ಥಾನ. ಗುಡಿಗೆ ಹೋಗಿ ನೈವೇದ್ಯ ಹಿಡ್ಕೊಂಡು ಬಂದು ಆಯ್ತು. ಆಮೇಲೆ ಮತ್ತು ನಮ್ಮ ಹುಡುಗರು ಬರೋ ಟೈಮ್ ಆಗ್ತೈತಿ, ಹುಡುಗರು ಕರೆ ಹಾಕಿ ಕೊಟ್ರಿ. ಆಯ್ತು, 3 ಗಂಟೆ ಆಯ್ತು ರೀ. ಚಲೋ, ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದ.